Hi friends, welcome back to my YouTube channel. ನಾನು ನಿಮ್ಮ RadhaSuresh. ಇದು ಎಷ್ಟು ದಿನ ಆಗೋಯ್ತು ಅಂದರೆ ವೀಡಿಯೋಸ್ ಮಾಡಿ, ನಿಜವಾಗ್ಲೂ ಅಂತಂದರೆ 1 ಮಂತ್ ಮೇಲಾಗೋಯ್ತು, ಜಾಸ್ತಿ ದಿನವೇ ಆಗೋಯ್ತು. 1 ಮಂತ್ ಮೇಲೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಮಾಡೋಣ ಅಂತಂದ್ರೂ ಟ್ರೈ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂದು 5 ಮಂತ್ಸ್ ಸ್ಕ್ಯಾನಿಂಗ್ ಎಲ್ಲ ಆಯಿತು. ಈಗ 5 months running. 5 months scanning ಮತ್ತು ಬ್ಲಡ್ ಚೆಕಪ್ಪು ಎಲ್ಲ ಮಾಡಿಸಿದ್ದೀನಿ. ಎಲ್ಲನೂ ಶೇರ್ ಮಾಡ್ಕೋಬೇಕು ಅನ್ಕೋತೀನಿ, ಬಟ್ ಆಗ್ತಾಯಿಲ್ಲ. ಮತ್ತು 5 ಮಂತ್ಸಲ್ಲಿ ಊರಿಗೆಲ್ಲ ಹೋಗಿ ಬಂದೆ. ಅಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಸ್ವಲ್ಪ ಟವರೆಲ್ಲ ಪ್ರಾಬ್ಲಮ್ ಜಾಸ್ತಿ. ನೆಕ್ಸ್ಟ್ ಟೈಮ್ ಹೋದಾಗ ಎಲ್ಲ ನಮ್ಮೂರು ತೋರಿಸಿದ್ದೀನಿ ಆಲ್ರೆಡಿ. ಅಮ್ಮ ಮನೆಗೆಲ್ಲ ಹೋದ್ಮೇಲೆ ಶೂಟ್ ಮಾಡಿ ಇನ್ನೊಂದು ಸಲ ತೋರಿಸ್ತೀನಿ. ಮತ್ತು 5 ಮಂತ್ಸ್ಗೆ ಮತ್ತೆ ಅದೇ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದು ಕ್ಯಾಲ್ಶಿಯಮ್ಮು ಐರನ್ನು ಎಲ್ಲ ಕೊಟ್ಟಿದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಅದನ್ನೇ ತಗೊತಾ ಇದ್ದೀನಿ. ಮತ್ತು ಹಾಲು ಪೌಡ್ರು ಅಷ್ಟೇ, ಪ್ರೋಟೀನ್ ಪೌಡ್ರು ಅದೇ ಕೊಟ್ಟಿದ್ದಾರೆ, ಅದೇ ತೊಗೋತಾ ಇದ್ದೀನಿ. ಬ್ಲಡ್ಡು ನಾನು 3 ಮಂತ್ಸಲ್ಲಿ ಮಾಡಿಸಿದಾಗ ಕಮ್ಮಿ ಇತ್ತು ಅಂತ ಹೇಳಿದರು ಸ್ವಲ್ಪ. ಬಟ್ ನಾನು ಅದಕ್ಕೆ ಡಾಕ್ಟ್ರು ಟಾನಿಕ್ ಎಲ್ಲ ಕೊಟ್ಟಿದ್ದರು, ಅದನ್ನೆಲ್ಲ ತಗೊಂಡೆ. ಈಗ ಮತ್ತೆ ಸೊಪ್ಪು ತರಕಾರಿಗಳೆಲ್ಲ ಜಾಸ್ತಿ ಜಾಸ್ತಿ ತಗೋತಾ ಇದ್ದೀನಿ, ಮೊಳಕೆ ಕಾಳು ಎಲ್ಲನೂ. ಈಗ ಮತ್ತೆ ಮೊನ್ನೆ 5 ಮಂತ್ಸಲ್ಲಿ ಬ್ಲಡ್ ಚೆಕಪ್ ಮಾಡಿಸಿದ್ನಲ್ಲ, ಪರವಾಗಿಲ್ಲ, ಬ್ಲಡ್ ಇಂಪ್ರೂವ್ ಆಗಿದೆ. 11 ಎಬೋ ಇದೆ, ಪರವಾಗಿಲ್ಲ, ನಾರ್ಮಲ್ ಅಂತ ಹೇಳಿದ್ದಾರೆ. ಹಾಗೆ ಅದೇ ಸೊಪ್ಪು ತರಕಾರಿಗಳು ಎಲ್ಲ ಚೆನ್ನಾಗಿ ತಿನ್ನೋಕ್ಕೆ ಹೇಳಿದ್ದಾರೆ. ಮತ್ತು ನಾನು ಡ್ರೈ ಫ್ರೂಟ್ಸ್ ಎಲ್ಲ ತಗೋತಾ ಇದ್ದೀನಿ. ಅದು ನಿನ್ನೆ ತಗೊಂಬಂದೆ, ಅದು ಶೂಟ್ ಮಾಡೋಕ್ಕಾಗಲಿಲ್ಲ. ನಾನು ಏನೇನು ತಗೊಂಡಿದ್ದೀನಿ ಅಂತಂದರೆ ಪಿಸ್ತಾ ತಗೊಂಡೆ. ಇದು ಡೇ ಟೈಮಲ್ಲಿ ಯಾವಾಗಾದ್ರು ತಿನ್ನೋಕ್ಕೆ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ತಗೊಳ್ಳೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು, ಮಗುಗೂ ಅಷ್ಟೇ. ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ದ್ರಾಕ್ಷಿ ನೋಡಿ ನಿನ್ನೆ ಹೋಗಿ ತಗೊಂಬಂದೆ. ತಗೋತಿದ್ದೆ 3 ಮಂತ್ಸಿಂದನೂ, ಶೂಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಖಾಲಿ ಆಗಿತ್ತು ಅಂತ ನಿನ್ನೆ ಹೋಗಿ ತಂದೆ. ಖರ್ಜೂರ, ಕಿವಿ ಫ್ರೂಟು. ಫಸ್ಟು ನಾನು ಫುಲ್ ಬಾಟಲ್ಲು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಇರೋದು ತಗೊಂಡಿದ್ದೆ. ನಮ್ಮ ಹಸ್ಬೆಂಡ್ಗೆ ಅದು ಇಷ್ಟ ಆಗಲಿಲ್ಲ ಯಾಕೋ. ಅದು ಖಾಲಿ ಆದಮೇಲೆ ಎಲ್ಲ ಸಪ್ರೇಟ್ ಸಪ್ರೇಟ್ ತಗೊಂಡೆ. ಫಸ್ಟ್ ತಗೊಂಡಿದ್ನಲ್ಲ ಅದು ಎಲ್ಲ ಮಿಕ್ಸ್ ಇರೋದಕ್ಕೆ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸಪ್ರೇಟ್ ಸಪ್ರೇಟ್ ತೊಗೊಂಡಿದ್ದೀನಿ ನೋಡಿ.
ಈ ಥರ ತಗೊಂಡಿದ್ದೀನಿ. ಅಂದರೆ ಜಾಸ್ತಿ ತಗೊಂಡು ಸ್ಟಾಕ್ ಇಟ್ಕೊಳ್ಳೋದು ಯಾಕೆ ಅಂತಂದರೆ ಖಾಲಿ ಆದಮೇಲೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಬಂದಿದ್ದೀನಿ. ನಾನು ಬಾದಾಮಿ 4 ಮತ್ತು ದ್ರಾಕ್ಷಿ, ಖರ್ಜೂರ ಇದನ್ನು ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಟೈಮಲ್ಲಿ ತಿಂತೀನಿ. ಇದನ್ನು ಹಂಗೆ ತಿನ್ನೋಕೆ ಹೋಗಲ್ಲ, ನೆನೆಸ್ಬಿಟ್ಟು ನೈಟೆಲ್ಲ ನೆನೆಸ್ಬಿಟ್ಟು ಮತ್ತು ಮಾರ್ನಿಂಗು ಖಾಲಿ ಹೊಟ್ಟೆಲಿ ತಿಂತೀನಿ. ಖಾಲಿ ಹೊಟ್ಟೆಲಿ ತಿಂದು ಮತ್ತು ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಕಿವಿ ಫ್ರೂಟು ಯಾವಾಗಾದ್ರು ಮಧ್ಯಾಹ್ನದ ಟೈಮಲ್ಲಿ ತಿನ್ಬೋದು ಅಂತ ತಗೊಂಡೆ. ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಮಗುಗೂ ತುಂಬ ಒಳ್ಳೆಯದು, ಹೆಲ್ತ್ಗೆಲ್ಲ ತುಂಬ ಒಳ್ಳೆಯದಲ್ವ, ಅದಕ್ಕೆ ಇಷ್ಟು ಡ್ರೈ ಫ್ರೂಟ್ಸ್ ತಗೊಂಡೆ. ಎಲ್ಲ ಡ್ರೈ ಫ್ರೂಟ್ಸ್ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಾನು ಸ್ಕ್ಯಾನಿಂಗ್ ಮಾಡಿಸಿದ್ನಲ್ಲ, ತಾಯಿ ಕಾರ್ಡ್ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತಾಯಿ ಕಾರ್ಡ್ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದು. ಇದು ನನ್ನ 5 months scanning report, anomaly scan. ಇದೊಂದು ಸ್ಕ್ಯಾನ್ ಆಗಿಬಿಟ್ರೆ ಫುಲ್ ರಿಲೀಫ್ ಆಗುತ್ತೆ ನೋಡಿ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಚೆಕಪ್ ಮಾಡಿಸ್ತಾ ಇದ್ದೀನಿ, ಪ್ರೈವೇಟಲ್ಲೂ ತೋರಿಸ್ತಾ ಇದ್ದೀನಿ. ಬಟ್ ಟ್ಯಾಬ್ಲೆಟ್ ಎಲ್ಲ ಪ್ರೈವೇಟಲ್ಲಿ ಹೇಳೋದು, ಅಲ್ಲಿ ಕ್ಲಿನಿಕಲ್ಲಿ ನಾನು ತೋರಿಸ್ತಾ ಇರೋದು ಪ್ರೈವೇಟು. ಅವರು ಚೆಕ್ ಮಾಡಿ ಎಲ್ಲ ಹೇಳ್ತಾರೆ. ಮತ್ತು ಟ್ಯಾಬ್ಲೆಟ್ಸು, ಇದು ಪ್ರೋಟೀನ್ ಪೌಡ್ರು ಎಲ್ಲ ಅವರೇ ಕೊಟ್ಟಿರೋದು. ಪ್ರೈವೇಟ್ ಕ್ಲಿನಿಕ್ ಇಟ್ಟಿದ್ದಾರಲ್ಲ, ಅವ್ರು ಕೊಟ್ಟಿರೋದು ತಗೋತಾ ಇದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾರೂ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಳಲ್ಲ ಪ್ರೆಗ್ನೆನ್ಸಿಯವರು, ಎಲ್ಲ ಪ್ರೈವೇಟಲ್ಲೇ ತಗೊತಾರೆ. ಸೊ ಅದಕ್ಕೆ ಗೌರ್ಮೆಂಟವರು ಟ್ಯಾಬ್ಲೆಟೆಲ್ಲ ಅವರು ಬರ್ಕೊಡೋದೇ ಇಲ್ಲ, ಹೆಂಗೋ ಪ್ರೈವೇಟಲ್ಲಿ ತಗೊತಾರೆ ಅಂತೇಳ್ಬಿಟ್ಟು. ನೋಡಿ, ನಂದು ಎಲ್ಲ ನಾರ್ಮಲ್ ಇದೆ 5 ಮಂತ್ಸದು ನೋಡಿ. ಮತ್ತು ನಾನು ಚೆಕಪ್ಗೆ ಹೋಗ್ಬೇಕು ಪ್ರೈವೇಟ್ಗೆ. ನಿನ್ನೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಸೊ ಚೆಕಪ್ ಮಾಡಿಸ್ಕೋಬೇಕು. ಡಿಲ್ವರಿ ಟೈಮ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದರೆ ಅಲ್ಲಿನ ಚೆಕಪ್ಗಳು ಆಗಬೇಕು. ಸೊ ಅದಕ್ಕೆ ಅಲ್ಲಿ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ತಾ ಇರಬೇಕು. ನೋಡಿ, ಇಲ್ಲಿ ಅಲ್ಲಿ ಚೆಕಪ್ ಮಾಡಿಸಿದ್ರೆ ಈ ಥರ ಎಂಟ್ರಿ ಮಾಡ್ತಾರೆ. ಈ ಥರ ಎಲ್ಲ ಎಂಟ್ರಿ ಮಾಡಿಸಿದ್ದಾದ್ಮೇಲೆ ಡಿಲ್ವರಿಗೆ ಅವರು ಕರ್ಕೊಳ್ಳೋದಿಲ್ಲ ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸಿಲ್ಲ ಅಂದರೆ ಡಿಲ್ವರಿ ಕರ್ಕೊಳ್ಳಲ್ಲ. ಡಿಲ್ವರಿ ಎಲ್ಲ ಚೆನ್ನಾಗೇ ಮಾಡ್ತಾರಲ್ವ, ಸೊ ಅದಕ್ಕೆ ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ. ಅಪ್ಪು ಡಿಲ್ವರಿ ಟೈಮಲ್ಲಿ ನಾನೆಲ್ಲ ಫುಲ್ಲು ಪ್ರೈವೇಟಲ್ಲೇ ತೋರಿಸಿದ್ದು, ಅವಾಗ ಬೆಂಗಳೂರಲ್ಲಿದ್ದೆ.
ಫಸ್ಟ್ ಬೇಬಿದು ಒಂದು ಅಬಾರ್ಷನ್ ಆಗಿತ್ತಲ್ಲ 5 ಮಂತ್ಸಲ್ಲಿ. ಸೊ ಅದಕ್ಕೆ ಅವನಿಗೆ ತುಂಬಾ ಕೇರ್ ಮಾಡಿದ್ರು ಮನೆಯಲ್ಲಿ. ನಮ್ಮ ಹಸ್ಬೆಂಡ್ ಅಂತೂ ಬೇರೆ ಎಲ್ಲೂ ತೋರಿಸ್ಲಿಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಸಂಜೀವಿನಿ ಹಾಸ್ಪಿಟ್ಲ್ ಅಂತ ಅಲ್ಲೇ ಡೆಲಿವರಿ ಆಗಿದ್ದು ಫಸ್ಟ್ ಬೇಬಿದು ಅಬಾರ್ಷನ್ದು. ಅದಾಗಿದ್ದಾದಮೇಲೆ ಅವ್ರು ನಮ್ಮ ಪಾಲಿಗೆ ದೇವರು ಅಂತಲೇ ಹೇಳ್ಬೋದು. ಅದು ನೆನೆಸ್ಕೊಂಡ್ರೆ ಈಗಲೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆ ಡಾಕ್ಟ್ರು ನಿಜವಾಗ್ಲೂ ನಮಗೆ ಎಷ್ಟು ಸಪೋರ್ಟ್ ಮಾಡಿ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಅವ್ರನ್ನ ನಾನು ಮರೆಯೋದೇ ಇಲ್ಲ ಲೈಫಲ್ಲಿ. ಅದು ನೆಕ್ಸ್ಟು ಯಾವಾಗಾದ್ರು ಶೇರ್ ಮಾಡ್ಕೊತೀನಿ ಅದು ಏನಕ್ಕೆ ಹಂಗಾಯಿತು ಅಂತ. ನೋಡಿ, ಇದು Blood report, ಇದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸಿರೋದು. HB ನೋಡು 11 ಇದೆ. ಈ ಥರ ರಿಪೋರ್ಟ್ ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ 3ನೇ ತಾರೀಕು ಮತ್ತೆ ಸ್ಕ್ಯಾನ್ ಮಾಡಿಸ್ಕೊಂಡು, ಸ್ಕ್ಯಾನು ಮತ್ತು ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಆವಾಗ ಮತ್ತೆ ಹೋಗಬೇಕು. ಈಗ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ, ನೋಡೋಣ. ಮತ್ತು ಫ್ರೆಂಡ್ಸ್, ನಾನು ತುಂಬ ದಿನ ಆಯ್ತಲ್ವ ವೀಡಿಯೋಸ್ ಎಲ್ಲ ಮಾಡಿ, ಮತ್ತೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ. ಯಾಕಂದರೆ ಈ ಟೈಮಲ್ಲಿ ಮನೆಯಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮೇಲಿಂದನಾದರೂ ಎಷ್ಟೇ ಕಷ್ಟ ಆದ್ರೂ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆ ಥರ ಟ್ರೈ ಮಾಡಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಬೇಕು. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಜಾಸ್ತಿ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ಡೈಲಿ ರೊಟೀನು ಎಲ್ಲ ಪಾಪುನ ನೋಡಿಕೊಂಡು ಯಾವ ಥರ ಮಾಡ್ಕೋತಾ ಇದ್ದೀನಿ ಅಂತೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನಾನು ಇಷ್ಟು ಟ್ಯಾಬ್ಲೆಟ್ಸು, ಡ್ರೈ ಫ್ರೂಟ್ಸು ಎಲ್ಲ ತಗೋತಾ ಇದ್ದೀನಿ. ಮತ್ತು ಸೊಪ್ಪು ತರಕಾರಿ ಇದನ್ನು ಜಾಸ್ತಿ ತಿಂತಾಯಿದ್ದೀನಿ. ಯಾಕಂದರೆ ಫಸ್ಟು ಬ್ಲಡ್ ಇಲ್ಲ ಅಂದಿದ್ದಕ್ಕೆ ನಮ್ಮ ಹಸ್ಬೆಂಡು ಇವಾಗ ಅದೆಲ್ಲನೂ ಬೇರೆ ಏನೂ ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಪ್ರೆಗ್ನೆನ್ಸಿಲಿ ಯಾವ ಥರದ್ದು ತಿನ್ನಬೇಕು ಅಂತ ಹೇಳಿದಾರೋ ಅದನ್ನೆಲ್ಲ ಇವಾಗ ಜಾಸ್ತಿ ಜಾಸ್ತಿ ತಂದು ಕೊಡ್ತಾರೆ. ಇವಾಗ ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು ಎಲ್ಲ ತಗೊಳ್ಳೋದ್ರಿಂದ ಪರವಾಗಿಲ್ಲ, ಸ್ವಲ್ಪ ಬ್ಲಡ್ಡು ಇಂಪ್ರೂವ್ ಆಗಿದೆ. ಇನ್ನೂ ಜಾಸ್ತಿ ಮಿನಿಮಮ್ ಅಂದರೆ ಒಂದು 12 ಎಬೋ ಇದ್ದರೂ ಸಾಕು ಅಂತಾರೆ ಲೇಡೀಸ್ಗೆ. ಅದಿಷ್ಟು ಅಷ್ಟಿದ್ದರೂ ನಾರ್ಮಲ್ ಅಂತಾರೆ. ನನಗೆ 11 ಇದೆ ಅಲ್ಲ, ಪರವಾಗಿಲ್ಲ ನಾರ್ಮಲ್ ಅಂತ ಹೇಳಿದ್ರು. ನೋಡೋಣ, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು, ಮಾಡ್ಕೊಳ್ಳೋಣ. ಈಗ ನಾನು ತುಂಬ ದಿನ ಆದಮೇಲೆ ವೀಡಿಯೋ ಮಾಡಿದ್ದೀನಲ್ಲ, ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ಮೇಲೆ ಮಾಡ್ತಾನೆ ಇರ್ತೀನಿ. ಅದಕ್ಕೂ ಮುಂಚೆ ಈಗ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದ್ರಿಂದ ನನಗೂ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಇನ್ನೂ ಬೇರೆ ಬೇರೆ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.